Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ 32ನೇ ಪ್ರಶ್ನೆ, ಕೆಳಗಿನ ಬೆಳೆಗಳನ್ನು ಖಾರಿಫ್ ಮತ್ತು ರಬಿ ಬೆಳೆಗಳಾಗಿ ವರ್ಗೀಕರಿಸಿ ಅಂತ ಹೇಳಿದ್ದಾರೆ. ಖಾರಿಫ್ ಮತ್ತು ರಬಿ ಬೆಳೆಗಳಾಗಿ ವರ್ಗೀಕರಿಸಿ. ಹಾಗಿದ್ರೆ ಖಾರಿಫ್ ಬೆಳೆ ಅಂದ್ರೆ ಏನು? ಖಾರಿಫ್ ಬೆಳೆ ಅಂದ್ರೆ ಏನು? ಖಾರಿಫ್ ಬೆಳೆ ಅಂದ್ರೆ ಮಳೆಗಾಲದಲ್ಲಿ ಬಿತ್ತನೆ ಮಾಡುವಂತಹ ಬೆಳೆ. ಮಳೆಗಾಲದಲ್ಲಿ ಬಿತ್ತನೆ ಮಾಡುವಂತಹ ಬೆಳೆ. ರಬಿ ಬೆಳೆ ಅಂದ್ರೆ ಚಳಿಗಾಲದಲ್ಲಿ ಬಿತ್ತನೆ ಮಾಡ, ಇದನ್ನ ರಬಿ ಬೆಳೆ ಅಂತ ಕರಿತೀವಿ. ನಿಮಗೆ ಗೊತ್ತು, ಭಾರತದಲ್ಲಿ ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಎಂಬಂತಹ ಮೂರು ಕಾಲ ಇದೆ. ಆ ಕಾಲಕ್ಕೆ ಅನುಗುಣವಾಗಿ ಭಾರತದಲ್ಲಿ ರೈತರು ಬೇರೆ ಬೇರೆಯ ಬೆಳೆಯನ್ನ ಬೆಳೀತಾರೆ. ವಾತಾವರಣದ ಕಾರಣದಿಂದ ಇರಬಹುದು ಅಥವಾ ನೀರಿನ ಲಭ್ಯತೆಯ ಕಾರಣದಿಂದ ಇರಬಹುದು. ಭಾರತದಲ್ಲಿ ಮೂರು ಕಾಲದಲ್ಲಿ ಬೇರೆ ಬೇರೆ ಬೆಳೆಯನ್ನ ಬೆಳೆಯಲಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಖಾರಿಫ್ ಮತ್ತು ರಬಿ ಬೆಳೆ, ಮಳೆಗಾಲ ಮತ್ತು ಚಳಿಗಾಲದ ಬೆಳೆಯಾಗಿ ನಾವು ವಿಂಗಡಿಸ್ತೇವೆ. ಅದರಲ್ಲಿ ಸೋಯಾಬೀನ್ ಕೊಟ್ಟಿದ್ದಾರೆ, ಗೋಧಿ, ಸಾಸಿವೆ, ಕಡಲೆಕಾಯಿ, ಭತ್ತ, ಅಗಸೆ, ಹತ್ತಿ, ಮೆಕ್ಕೆಜೋಳ, ರಾಗಿ. ಇದರಲ್ಲಿ ಖಾರಿಫ್ ಮತ್ತು ರಬಿ ಬೆಳೆಯನ್ನಾಗಿ ನಾವು ವರ್ಗೀಕರಿಸಬೇಕು. ಖಾರಿಫ್ ಬೆಳೆಗಳು ಸೋಯಾಬೀನ್, ಸೋಯಾಬೀನ್ ಖಾರಿಫ್ ಬೆಳೆಯಲ್ಲಿ ಬಂತು. ಭತ್ತ ಕೂಡ ಖಾರಿಫ್ ಬೆಳೆ ಗೊತ್ತು, ಭತ್ತವನ್ನ ಮಳೆಗಾಲದ ಟೈಮ್ನಲ್ಲಿ ಮಾಡ್ತಾರೆ. ಹತ್ತಿ ಕೂಡ ಖಾರಿಫ್ ಬೆಳೆಯಲ್ಲಿ ಬರುತ್ತೆ. ಮೆಕ್ಕೆಜೋಳ ಇದು ಕೂಡ ಖಾರಿಫ್ ಬೆಳೆಯಲ್ಲಿ ಬರುತ್ತೆ. ಕೇಳಿರ್ಬೋದು, ಕೆಲವೊಮ್ಮೆ ಹತ್ತಿ ಜಾಸ್ತಿ ಮಳೆ ಹೊಯ್ದಾಗ ಹತ್ತಿ ಹಾಳಾಗಿ ರೈತರ ಪರಿಸ್ಥಿತಿ ಕಂಗಾಲಾಯಿತು. ಈ ತರ ನೀವು ನ್ಯೂಸ್ ಪೇಪರ್ನಲ್ಲೆಲ್ಲ ಓದಿರ್ಬೋದು ಅಲ್ವಾ? ಹಾಗಾಗಿ ಹತ್ತಿ ಕೂಡ ಖಾರಿಫ್ ಬೆಳೆ, ರಾಗಿ ಕೂಡ ಬೆಳೆ. ರಬಿ ಬೆಳೆಗಳು, ರಬಿ ಬೆಳೆಗಳು ಗೋಧಿ, ಸಾಸಿವೆ, ಕಡಲೆಕಾಯಿ, ಅಗಸೆ, ಇದೆಲ್ಲ ರಬಿ ಬೆಳೆಗಳಿಗೆ ಉದಾಹರಣೆಯಾಗಿದೆ, ಚಳಿಗಾಲದ ಬೆಳೆಗಳಿಗೆ ಉದಾಹರಣೆಯಾಗಿದೆ. Thank you.